ಆ, ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಗುರುರಾಜ್ ಸರ್ ಅವರು ಈಗ ನಮ್ಮೊಂದಿಗೆ ಮಾತಾಡ್ಲಿದ್ದಾರೆ. ಆ, ಸರ್ ನಮಸ್ಕಾರ.
ನಮಸ್ಕಾರ.
ಆ, ಏನ್ ಈಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಏನು ಚುನಾವಣೆ ನಡೀತಾ ಇದೆ, ಇದು ಎರಡನೇ ಚುನಾವಣೆ ಅಂತ ಭಾವಿಸ್ತೀನಿ.
ಹೌದು ಸರ್, ಇದು ಎರಡನೇ ಚುನಾವಣೆ. ನಮ್ಮ ಸಂಘಟನೆ ಸ್ಟಾರ್ಟ್ ಆಗಿ ಕರ್ನಾಟಕ ರಾಜ್ಯ ನಾಮಫಲಕ ಕಲಾವಿದರ ಸಂಘ ಸ್ಥಾಪನೆ ಆಗಿ ಸ್ಥಾಪನೆ ಆಗಿದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ. ಈಗ ಮೊದಲನೇದಾಗಿ ನಿಮ್ಗೆಲ್ಲ ತಿಳಿದಿರೋ ಹಾಗೆ ಯುನಾನಿಮಸ್ ಆಗಿ ಆಯ್ಕೆ ಆಗುತ್ತೆ, ಅವಿರೋಧ ಆಯ್ಕೆ. ಅದು ಕೇವಲ ಮೂವತ್ತು ಜನರಿಂದ ಪ್ರಾರಂಭ ಆದಂತ ಈ ಸಂಘಟನೆ ಎರಡ್ ಸಾವಿರದ ಇಪ್ಪತ್ತ ಒಂದು ಇಪ್ಪತ್ತೆರಡರಲ್ಲಿ ನ್ಯಾಷನಲ್ ಮೈದಾನದ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಮೊದಲನೇ ಚುನಾವಣೆ ಆಯ್ತು. ಅಲ್ಲಿ ಕೂಡ ಬಹಳಷ್ಟು ಕಲಾವಿದರ ಸೇ ಬಂದಿದ್ರು ವೋಟ್ ಮಾಡ್ಲಿಕ್ಕೆ. ಮತ್ತೆ ಅದೇ ನಿಟ್ಟಿನಲ್ಲಿ ಈ ಚುನಾವಣೆ ಏನಿದೆ, ಇದು ಎರಡನೇ ಚುನಾವಣೆ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಂದು ನಡೀತಾ ಇರುವಂತಹ ಈ ಒಂದು ಎರಡ್ ಸಾವಿರ ಚುನಾವಣೆ.
ಓಕೆ ಸರ್, ಇದರ ಉದ್ದೇಶ ನೀವು ನಮ್ಮ ಕಲಾವಿದರಿಗೆ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ನಾಮ ಕಲಾ ಕಲಾವಿದರಿಗೆ ಏನ್ ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಸರ್, ಕಲಾವಿದರಿಗೆ ಏನ್ ಮೆಸೇಜ್ ಕೊಡ್ತೀನಿ ಅಂತಂದ್ರೆ, ನೋಡಿ, ಸಂಘ ಸರ್ಕಾರ ಏನು ಮಾಡ್ತಾ ಇಲ್ಲ, ಸಂಘಟನೆಗಳು ಏನು ಮಾಡ್ತಾ ಇಲ್ಲ ಅನ್ನೋದನ್ನ ಬಿಟ್ಟು ಯಾವತ್ತು ನಾವೇನ್ ಮಾಡ್ತಾ ಇದೀವಿ ಅನ್ನೋದನ್ನ ಮೊದಲು ತಿಳ್ಕೊಬೇಕಾಗ್ತದೆ. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಇರುವ ಎಲ್ಲ ಕಲಾವಿದರಿಗೂ ನಾನು ಕೇಳ್ಕೊಳ್ಳೋದು ಇಷ್ಟೇ, ತಾವು ಬನ್ನಿ. ಮುಖ್ಯವಾಗಿ ನಾವು ಮೊದಲನೇ ಹೆಜ್ಜೆ ಇಡ್ಬೇಕು. ತಾವು ಬನ್ನಿ, ತಾವು ಬಂದು ಸಂಘಟಿತರಾಗಿ ಸಂಘಟಿತರಾಗಿ ತದನಂತರ ಸರ್ಕಾರಕ್ಕೆ ಸರ್ಕಾರದ ಬಾಗಿಲು ತಟ್ಟೋ ತಟ್ಟೋ ಒಂದು ಶ್ರಮ, ಒಂದು ಕಾರ್ಯ ಖಂಡಿತ ನೆರವೇರುತ್ತೆ. ಹಾಗಾಗಿ ಸಂಖ್ಯಾಬಲನೇ ಬಹಳ ಮುಖ್ಯ. ಹಾಗಾಗಿ ಕರ್ನಾಟಕ ರಾಜ್ಯಾದ್ಯಂತ ಇರುವ ಸಮಸ್ತ ಕಲಾವಿದರಿಗೆ ನಾವು ಕೇಳ್ಕೊಳ್ಳೋದು ಇಷ್ಟೇನೆ, ತಾವೆಲ್ಲರೂ ಬನ್ನಿ, ಬಂದು ಸಂಘಟಿತರಾಗಿ. ಮೊದಲನೇದಾಗಿ ಮಾಡ್ಬೇಕಾದ ಇಷ್ಟೇ ಕೆಲಸ, ತಾವು ಒಂದು I D card ನ ತೆಗೆದುಕೊಂಡು ಮೆಂಬರ್ಶಿಪ್ ತಗೊಳ್ಳಿ, ಸಂಘಟಿತರಾಗಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.
ಓಕೆ ಸರ್, ಈಗ ಆಲ್ರೆಡಿ ಎಷ್ಟು ಜಿಲ್ಲೆಗಳಲ್ಲಿ ನಿಮ್ಮ ಸಂಘ ಸಂಘಟನೆ ಶಾಖೆ ಓಪನ್ ಆಗಿದೆ? ತದನಂತರ ಇನ್ನು ಉಳಿದ ಶಾಖೆಗಳನ್ನ ಆ, ಶೀಘ್ರದಲ್ಲೇ ಓಪನ್ ಮಾಡ್ತೀರಾ ಅಥವಾ ಹೆಂಗೆ, ಯಾವ ತರ ಸರ್ ನಿಮ್ಮ ಗುರಿ?
ಖಂಡಿತ. ಇದು ನೋಡಿ, ಈಗಾಗಲೇ ಸಮ ಸರಿಸುಮಾರು ಏಳು ಶಾಖೆಗಳು ಅಧಿಕೃತವಾಗಿ ಓಪನ್ ಆಗಿದೆ. ಈಗ ಬ- ಅದಲ್ಲದೆ ಏನು ಒಂದು ಸಲಹೆ ಸೂಚನೆ ಮೇರೆಗೆ ಇನ್ನೊಂದು ಅದನ್ನೆಲ್ಲ ಕೊಡ್ತಾ ಇದ್ದಾರೆ. ಮತ್ತೆ ಇನ್ನ ಹಲವಾರು ಶಾಖೆಗಳು ಆಗೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇನ್ನು ಶೀಘ್ರದಲ್ಲೇ ಕನಿಷ್ಠ ಪಕ್ಷ ಇನ್ನೊಂದು ಐದು ಶಾಖೆಗಳು ಹಾಗೆ ಆಗುತ್ತೆ. ಮತ್ತೆ ನಮ್ಮಲ್ಲಿ ಸುಮಾರು ಜಿಲ್ಲೆಗಳು, ಇಪ್ಪತ್ತಾರು ಇಪ್ಪತ್ತೇಳು ಜಿಲ್ಲೆಗಳಿದೆ. ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಮತ್ತೆ ತಾಲೂಕು ಮಟ್ಟದಲ್ಲಿ ಆ, ಎಲ್ಲ ಶಾಖೆಗಳು ಆಗ್ಬೇಕು ಅನ್ನೋದು ಇಲ್ಲಿ ಉದ್ದೇಶ.
ಓಕೆ ಸರ್, ಹೊಸದಾಗಿ ಏನಾದ್ರು ಸದಸ್ಯತ್ವ ತಗೋಬೇಕಂದ್ರೆ ಇನ್ಕ್ಲೂಡ್ ನಿಮ್ ಡೈರೆಕ್ಟ್ ನಿಮ್ಮ ಹತ್ರನೇ ಬರ್ಬೇಕಾ ಅಥವಾ ಆಯಾ ಶಾಖೆಗಳಲ್ಲಿ ಆಯಾ ಡಿಸ್ಟಿಕ್ ನಲ್ಲಿ ಇರ್ತಕ್ಕಂಥ ಸಂಘದ ಸದಸ್ಯರನ್ನ ಅಟೆಂಡ್ ಕನೆಕ್ಟ್ ಮಾಡಿದ್ರೆ ನಡೀತೈತಾ ಅಥವಾ ಡೈರೆಕ್ಟ್ ಇಲ್ಲಿಗೆ ಬರ್ಬೇಕಾ ಹೇಗೆ?
ಇಲ್ಲ, ಅದು ಹೇಗೆ ಅಂತಂದ್ರೆ ಈಗ ಆಲ್ರೆಡಿ ಏನು ಒಂದು ಸಂಘ ಸಂಘಟನೆ ಆಗಿದೆ, ಶಾಖೆ ಆಗಿದೆ ಅಧಿಕೃತವಾಗಿ, ಅವರು ಅಲ್ಲಿನ ಸ್ಥಳೀಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳನ್ನ ಭೇಟಿ ಮಾಡ್ಬೇಕಾಗತ್ತೆ. ಅಲ್ಲಿಯ ಸ್ಥಳೀಯ ಏನ್ ಅಧ್ಯಕ್ಷರು ಕಾರ್ಯದರ್ಶಿ ಇದ್ದಾರೆ ಅವರ ಬಳಿ ಹೋಗಿ ಈ ಸಂಘಟನೆ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಂಡು ಅವರ ಒಂದು ಸದಸ್ಯತ್ವದ ಒಂದು ಫಾರ್ಮ್ ಏನಿರುತ್ತೆ ಆ ಫಾರ್ಮ್ ನ ಭರ್ತಿ ಮಾಡಿ ಅಲ್ಲಿ ಕೊಡ್ಬೇಕು. ಅದು ಆಲ್ರೆಡಿ ಸಂಘಟನೆ ಶಾಖೆ ಆಗಿ ಅಧಿಕೃತವಾಗಿ ಆಗಿರೋರು. ಅಕಸ್ಮಾತ್ ಇನ್ನ ಆಗಿಲ್ಲ, ಇನ್ನ ಮುಂಬರುವ ದಿನಗಳಲ್ಲಿ ಶಾಖೆ ಆಗ್ ಮಾಡ್ಬೇಕು ಅಂತಿದ್ದಾರೆ. ಆ ರೀತಿ ಏನಾದ್ರೂ ಅವ್ರದ್ದು ವಿಚಾರಗಳಿದ್ದಲ್ಲಿ ಅವರು ಬೆಂಗಳೂರಿನಲ್ಲಿ ನಮ್ಮ ಸಂಘಟನೆ ಇಲ್ಲೇ ಇದೆ, ರಾಜಾಜಿನಗರದ ಡಾಕ್ಟರ್ ರಾಜ್ಕುಮಾರ್ ರೋಡ್ ಮುನ್ನೂರ ಮೂವತ್ತೆಂಟು ನಂಬರ್ ಅಲ್ಲಿ ಆರನೇ ಬ್ಲಾಕ್ ಬಸ್ ಸ್ಟಾಪ್ ಬಳಿ ಇದೆ. ಅಲ್ಲಿ ಕರ್ನಾಟಕ ರಾಜ್ಯ ನಾಮಫಲಕ ಕಲಾವಿದರ ಸಂಘದ ಪ್ರಧಾನ ಕಾರ್ಯ ಕ- ಕಚೇರಿ ಇದೆ. ಅಲ್ಲಿ ಬಂದು ತಾವು ತಮ್ಮ ಮೆಂಬರ್ಶಿಪ್ ನ ತೆಗೆದುಕೋಬಹುದು.
ಓಕೆ ಸರ್, ಕೊನೆಯದಾಗಿ ರಾಜ್ಯದ ಎಲ್ಲಾ ಕಲಾವಿದರಿಗೆ ಏನ್ ಹೇಳಕ್ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಇದು ಕೊನೆಯದು ಅಲ್ಲ, ಮೊದಲನೇದು ಅಲ್ಲ, ಮತ್ ಮುಖ್ಯವಾಗಿ ಏನ್ ಹೇಳ್ಬೇಕು ಅಂತ ಹೇಳ್- ಹೇಳ್ತೀನಿ. ಏನಕ್ಕೆ ಅಂತಂದ್ರೆ ಮೊದಲಿಂದನೇ ಹೇಳ್ಕೊಂಡ್ ಬಂದಿರೋ ಸ್ಲೋಗನ್ನೇ ಇಷ್ಟೇ. ಸಂಘಟನೆ ಅಂತಂದ್ರೆ ನಮ್ಮ ಸ್ನೇಹಿತರು ತಿಳಿಸಿರೋ ಹಾಗೆ ಬಲಿಷ್ಠ ಕೈಗಳು ಬಲಹೀನ ಕೈಗಳನ್ನ ಹಿಡಿಯೋದೇ ಸಂಘಟನೆ. ಹಾಗಾಗಿ ಇಲ್ಲಿ ನಾಲ್ಕು ಜನ ಬಲಿಷ್ಠರಿದ್ದೀವಿ, ನಾವು ಕರೀತಾ ಇದೀವಿ ಬನ್ನಿ ಅಂತ. ಹಾಗಂತ ಅವ್ರು ಬಲಹೀನರು ಅಂತ ನಾವ್ ಹೇಳ್ತಾ ಇಲ್ಲ, ಅವ್ರಿಗೆ ಗೊತ್ತಿರೋ ಬಲಹೀನರು ಇರ್ತಾರೆ. ಯಾರು ಇಲ್ಲಿ ಬಂದ ತಕ್ಷಣ ಅವ್ರು ಬಲಹೀನರಾಗಲ್ಲ, ಅವರು ಗೊತ್ತಿರೋರು ಬಲಹೀನರು ಇರ್ತಾರೆ. ನಮಗೆ ಹಳ್ಳಿ ಗೊತ್ತು, ಹಳ್ಳಿಯಲ್ಲಿ ಒಳಗಡೆ ಏನ್ ನಡೀತಾ ಇದೆ ಗೊತ್ತಿಲ್ಲ. ಹಾಗಾಗಿ ಒಂದು ಗ್ರಾಮಾಂತರದಲ್ಲಿ ವಿ- ವಿಚಾರ ಮಾಡಿದ್ರು ಒಂದು ಗ್ರಾಮದಲ್ಲೂ ಕೂಡ ಒಬ್ಬ ಸಣ್ಣ ಕಲಾವಿದ ಇರ್ತಾನೆ, ಅವನಿಗೆ ಏನಂದ್ರೆ ಏನೂ ಅನುಕೂಲತೆಗಳು ಇರೋದಿಲ್ಲ. ಹಾಗಾಗಿ ಈಗ ನಾವು ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ಏನು ಒತ್ತಡ ತರಬೇಕು ಅಂತಿದ್ದೀವಿ, ಬಹಳ ಮುಖ್ಯವಾಗಿ ನಮಗೆ ಅಸಂಘಟಿತ ವಲಯದಲ್ಲಾಗ್ಲಿ ಅಸಂಘಟಿತರು ಅಂತನಾದ್ರೂ ನಮ್ಗೆ ಒಂದು ಗ- ಗುರ್ತು ಗುರುತಿಸ್ಬೇಕು ಗುರುತಿಸ್ಬೇಕು ಅನ್ನೋದು ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ದೇವೆ. ಹಾಗಾಗಿ ಆ ಈ ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಇರುವ ಸಮಸ್ತ ಕಲಾವಿದರು ಬಂದು ಸೇರ್ಪಡೆ ಆಗಿ, ಮೊದಲನೇದಾಗಿ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ತಾವೆಲ್ಲರೂ ಬನ್ನಿ, ಮೆಂಬರ್ಶಿಪ್ ತಗೊಳ್ಳಿ, ಸಂಘಟನೆಯಲ್ಲಿ ಸೇರ್ಪಡೆ ಆಗಿ.
ಓಕೆ ಕಲಾವಿದ್ರೆ, ಇನ್ನ ನಮ್ಮ ರಾಜ್ಯಾಧ್ಯಕ್ಷರು ಗುರುರಾಜ್ ಸರ್ ಅವರು ಹೇಳಿದ ಹಾಗೆ ಇನ್ನು ಯಾರ್ಯಾರು ರಾಜ್ಯದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಕಲಾವಿದರು ನಮ್ಮ ಕರ್ನಾಟಕ ನಾಮಫಲಕ ಕಲಾವಿದರ ಸಂಘದ ಸದಸ್ಯತ್ವವನ್ನ ತಗೊಂಡಿಲ್ಲ, ಯಾರ್ಯಾರು ಶಾಖೆಗಳನ್ನ ಮಾಡಿಲ್ಲ, ಅವರೆಲ್ಲರೂ ಕೂಡ ಅತಿ ಶೀಘ್ರದಲ್ಲೇ ಶಾಖೆಗಳನ್ನು ಓಪನ್ ಮಾಡಿ ಸದಸ್ಯತ್ವವನ್ನ ತಗೊಳ್ಳಿ ಮತ್ತು ಅವರ ಮೂಲಕ ಹೋಗಿ ನಾವು ಈ ರಾಜ್ಯ ಸರ್ಕಾರದ ಏನು ಮಂತ್ರಿಗಳಿದ್ದಾರೆ ಅಥವಾ ಮುಖ್ಯಮಂತ್ರಿಗಳಿದ್ದಾರೆ ಅಥವಾ ಉಪಮುಖ್ಯಮಂತ್ರಿ ಅವ್ರನ್ನ ತ- ಬಾಗಿಲ ತಟ್ಟುವಂತ ಕೆಲಸವನ್ನ ಮಾಡಿ ನಮ್ಮ ಸಂಘದ ಕಲಾವಿದರಿಗೆ ಒಳ್ಳೊಳ್ಳೆ ಉಪಯೋಗಗಳನ್ನ, ಸವಲತ್ತುಗಳನ್ನ, ಸರ್ಕಾರದ ಸವಲತ್ತುಗಳನ್ನ ತಲುಪಿಸುವಂತ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಿದ್ದಾರೆ. Thank you sir.
ಖಂಡಿತ ಧನ್ಯವಾದಗಳು ಸರ್, ಧನ್ಯವಾದ.